ಹೂತಿಟ್ಟ ಶವಗಳ ಸತ್ಯ ಅರಿಯಲು ಇಪ್ಪತ್ತು ಅಧಿಕಾರಿಗಳ, ಅದರಲ್ಲೂ ದಕ್ಷ ಅಧಿಕಾರಿಗಳ S I T ತಂಡ ರಚನೆ, ಮೂರು ತಿಂಗಳ ಒಳಗಾಗಿ ವರದಿ ನೀಡುವಂತೆ ಇದೀಗ ಗೃಹ ಇಲಾಖೆಯಿಂದ ಸೂಚನೆ. ಹಾಗಾದ್ರೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಚನೆ ಆಗಿರ್ತಕ್ಕಂಥ S I T ತಂಡ ಹೇಗಿದೆ? ಆ ಇಪ್ಪತ್ತು ದಕ್ಷ ಅಧಿಕಾರಿಗಳು ಯಾರು? ಬರೋಬ್ಬರಿ ಮೂರು ತಿಂಗಳ ಬಳಿಕ ಇವರು ನಿಜಕ್ಕೂ ಕೂಡ ಆ ಒಂದು ಹೂತಿಟ್ಟ ಸತ್ಯದ ರಹಸ್ಯವನ್ನ ಹೊರಗೆ ತರ್ತಾರಾ? ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. Karnataka ನ್ಯೂಸ್ ನೈನ್ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಹೌದು, ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಧರ್ಮಸ್ಥಳ ಕ್ಷೇತ್ರದಲ್ಲಿ ಆಗಿದೆ ಅಂತಕ್ಕಂಥ ಕೊಲೆ ಪ್ರಕರಣಗಳು, ಅಸಹಜ ಸಾವು ಪ್ರಕರಣಗಳು, ಹಾಗೆ ಆತ್ಮಹತ್ಯೆ ಪ್ರಕರಣಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಅನಾಥ ಶವಗಳನ್ನ ಅಥವಾ ಒಂದಷ್ಟು ಶವಗಳ ಡಫನ್ ಕಾರ್ಯವನ್ನ ನಾನು ಮಾಡಿದ್ದೀನಿ ಅನ್ನುವಂತಹ ಹೇಳಿಕೆಯನ್ನ ಒಬ್ಬ ವ್ಯಕ್ತಿ ಕೊಟ್ಟ ನಂತರ, ಅನಾಮಿಕ ವ್ಯಕ್ತಿ ಆ ಒಂದು ಹೇಳಿಕೆಯನ್ನ ಕೊಟ್ಟ ನಂತರ ಇದೀಗ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ. ಈ ಒಂದು ಚರ್ಚೆಯ ಬೆನ್ನಲ್ಲೇ ಇದೀಗ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಮಹತ್ವದ ಹೇಳಿಕೆಯೊಂದನ್ನ ಕೊಟ್ಟಿದ್ದು, ಇದೀಗಾಗ್ಲೇ ಇಪ್ಪತ್ತು ದಕ್ಷ ಅಧಿಕಾರಿ ತಂಡವನ್ನ S I T ತಂಡವನ್ನ ನಾವು ರಚನೆ ಮಾಡಿದ್ದೀವಿ. ಮೂರು ತಿಂಗಳ ಒಳಗಾಗಿ ಅವರು ಈ ಒಂದು ಪ್ರಕರಣವನ್ನ ಭೇದಿಸಿ ಅದರ ಸತ್ಯಾಸತ್ಯತೆಯನ್ನ ಹೊರಗೆಳೀತಾರೆ, ಇದರ ಬಗ್ಗೆ ಒಂದು ಒಳ್ಳೆಯ ರಿಪೋರ್ಟ್ ಅನ್ನ ಕೊಡ್ತಾರೆ ಅನ್ನುವಂತಹ ನಿರೀಕ್ಷೆಯನ್ನ ಇಟ್ಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಸತೀಶ್ ಜಾರಕಿಹೊಳಿ ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆಯನ್ನ ಕೊಟ್ಟಿದ್ದು, ಆದಷ್ಟು ಬೇಗ ಪೊಲೀಸರು ತನಿಖೆಯನ್ನ ನಡೆಸಿ, S I T ತಂಡದವರು ತನಿಖೆಯನ್ನ ನಡೆಸಿ ಸತ್ಯಾಸತ್ಯತೆಯನ್ನ ಹೊರಗೆಳೀತಾರೆ ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಹಂಗಾದ್ರೆ ಇದೀಗ ದಕ್ಷಿಣ ಕನ್ನಡ ಜಿಲ್ಲೆ ಧರ್ಮಸ್ಥಳದಲ್ಲಿ ಎರಡು ದಶಕಗಳಿಂದ ಅಂದ್ರೆ ಇಪ್ಪತ್ತು ವರ್ಷಗಳಿಂದ ಆಗ್ತಿರ್ತಕ್ಕಂಥ ಅಥವಾ ಇಪ್ಪತ್ತು ವರ್ಷಗಳಿಂದ ಆಗಿದ್ದಂತಹ ಅಸಹಜ ಸಾವು ಪ್ರಕರಣ ಇರಬಹುದು, ಅಥವಾ ಆ ಒಂದು ಆತ್ಮಹತ್ಯೆ ಪ್ರಕರಣಗಳಾಗಿರಬಹುದು, ಕೊಲೆ ಪ್ರಕರಣಗಳಾಗಿರಬಹುದು, ನಾಪತ್ತೆ ಕೇಸ್ಗಳಾಗಿರಬಹುದು, ಇದ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಕೇಸ್ಗಳನ್ನ ಈಗ ತನಿಖೆ ಮಾಡಲಾಗಿದೆ, ಈ ಒಂದು ತನಿಖೆ ಹಂತದಲ್ಲಿದ್ದಂತಹ ಸಂದರ್ಭದಲ್ಲಿ ಎಷ್ಟು ಶವಗಳನ್ನ ಡಫನ್ ಮಾಡಲಾಗಿದೆ, ಯಾವ್ಯಾವ ಶವಗಳನ್ನ ಎಲ್ಲೆಲ್ಲಿ ಹೂತಿಟ್ಟಿದ್ದಾರೆ ಅನ್ನುವಂತಹ ವಿಚಾರವಾಗಿ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಅನಾಮಿಕ ವ್ಯಕ್ತಿಯೊಬ್ಬ ನೀಡಿರ್ತಕ್ಕಂಥ ದೂರಿನ ಅನ್ವಯ ಇದೀಗ ಈ ಒಂದು ಕೇಸ್ ದಾಖಲಾಗಿದ್ದು, ಧರ್ಮಸ್ಥಳ ಕ್ಷೇತ್ರದ ದೇವಸ್ಥಾನದ ಸುತ್ತಮುತ್ತಲ ಆವರಣ, ಸ್ನಾನಘಟ್ಟ ಹಾಗೆ ವಸತಿ ಗೃಹಗಳಲ್ಲಿ ಈ ಒಂದು ಅನಾಥ ಶವಗಳನ್ನ ಅಥವಾ ಒಂದಷ್ಟು ಶವಗಳನ್ನ ನಾನು ಡಫನ್ ಮಾಡಿದ್ದೀನಿ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥ ಅನಾಮಿಕ ವ್ಯಕ್ತಿಯ ಹೇಳಿಕೆಯನ್ನ ಆಧರಿಸಿ ಇದೀಗ S I T ಅಧಿಕಾರಿಗಳು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಈಗಾಗಲೇ ಧರ್ಮಸ್ಥಳ ಕ್ಷೇತ್ರಕ್ಕೆ ಭೇಟಿಯನ್ನ ಕೊಟ್ಟಿರ್ತಕ್ಕಂಥ S I T ತನಿಖಾ ತಂಡ ತನ್ನ ಒಂದು ಕಾರ್ಯಾಚರಣೆಯನ್ನ ಮುಂದುವರಿಸಿದೆ ಅಂತ ಹೇಳಬಹುದು. ಎರಡ್ ಸಾವಿರದ ಮೂರರಿಂದ ಎರಡ್ ಸಾವಿರದ ಹದಿಮೂರರವರೆಗೆ ಆಗಿರ್ತಕ್ಕಂಥ ದಾಖಲಾದಂತಹ ಅಪರಾಧ ಪ್ರಕರಣಗಳು, ಜುಲೈ ಎರಡ್ ಸಾವಿರದ ಇಪ್ಪತ್ತೈದರ ಮೂವತ್ತೊಂಬತ್ತು ಬಾರಿ ಎರಡ್ ಸಾವಿರದ ಇಪ್ಪತ್ತೈದರ ದೂರಿನ ಕ್ರಮಾಂಕದ ಪ್ರಕಾರ ಈ ಒಂದು ತನಿಖೆಯನ್ನ ಆಧರಿಸಿ ಇದೀಗಾಗಲೇ ಕಾರ್ಯಾಚರಣೆಯನ್ನ ಮುಂದುವರಿಸಿದ್ದಾರೆ ಅಂತ ಹೇಳಬಹುದು. ಆ ಒಂದು ಅಸಹಜ ಸಾವಿನ ಕುರಿತಂತೆ ಆ ಅನಾಮಿಕ ವ್ಯಕ್ತಿಯೊಬ್ಬ ಬೆಳ್ತಂಗಡಿಯ ನ್ಯಾಯಾಲಯದಲ್ಲಿ ಪ್ರಕರಣವನ್ನ ದಾಖಲಿಸ್ತಾನೆ. ಈ ರೀತಿ ನಾನು ಸಾಕಷ್ಟು ಶವಗಳನ್ನ ಹೂತಿಟ್ಟಿದ್ದೀನಿ, ದಫನ್ ಮಾಡಿದ್ದೀನಿ ಅನ್ನುವಂತಹ ಮಾಹಿತಿಯನ್ನ ಕೊಟ್ಟ ನಂತರ ಈ ಒಂದು ಕೇಸನ್ನ ಎಸ್ I ಟಿಗೆ ವಹಿಸಲೇಬೇಕು ಅಂತ ರಾಜ್ಯಾದ್ಯಂತ ಕೂಗುಗಳು ಕೇಳಿ ಬರುತ್ತೆ. ಹೀಗಾಗಿ ಈ ಕೂಗುಗಳು ಕೇಳಿ ಬಂದ ಹಿನ್ನೆಲೆ ಇದೀಗ ಸರ್ಕಾರ ಎಸ್ I T ತಂಡವನ್ನ ರಚನೆ ಮಾಡಿದ್ದು, ಈ ತಂಡ ಇದೀಗ ತನ್ನ ಕಾರ್ಯವನ್ನ ಆರಂಭ ಮಾಡಿದೆ. ಇನ್ನು ಇಪ್ಪತ್ತು ದಕ್ಷ ಅಧಿಕಾರಿಗಳ ತಂಡವೇ ಈ ಎಸ್ I T ತಂಡ. ಹೌದು, ಅದರಲ್ಲಿ ಒಬ್ಬ ಎಸ್ ಪಿ ಇರ್ತಾರೆ, ಒಬ್ರು ಸಿ ಪಿ ಐ ಇರ್ತಾರೆ, ಇಬ್ರು ಡಿ ಎಸ್ ಪಿ ಇರ್ತಾರೆ, ನಾಲ್ಕು ಪಿ ಐ ಇರ್ತಾರೆ, ಅಂದ್ರೆ ಪೊಲೀಸ್ ಇನ್ಸ್ಪೆಕ್ಟರ್ ಇರ್ತಾರೆ, ಆ ಏಳು ಜನ ಪಿ ಎಸ್ ಐ ಇರ್ತಾರೆ, ಒಬ್ಬ ಎ ಎಸ್ ಐ ಇರ್ತಾರೆ, ಹಾಗೆ ಒಬ್ರು ಸಿ ಪಿ ಐ ಇರ್ತಾರೆ, ನಾಲ್ಕು ಜನ ಹೆಡ್ ಕಾನ್ಸ್ಟೇಬಲ್. ಟೋಟಲ್ ಇಪ್ಪತ್ತು ಜನ ಸೇರ್ಕೊಂಡು ಈ ಒಂದು ತನಿಖಾ ತಂಡವನ್ನ, ಎಸ್ I T ತಂಡವನ್ನ ರಚನೆ ಮಾಡಿಕೊಂಡಿದ್ದಾರೆ. ಇನ್ನು ದಕ್ಷಿಣ ಕನ್ನಡ ಇರಬಹುದು, ಉಡುಪಿ ಇರಬಹುದು, ಉತ್ತರ ಕನ್ನಡ ಇರಬಹುದು, ಈ ಭಾಗಗಳಿಂದ ಡಿ ಸಿ ಆರ್ ಇ ನಲ್ಲಿ, ಹಾಗೆ ಕರಾವಳಿ ಭದ್ರತಾ ಪೊಲೀಸ್ನಲ್ಲಿ, ಮೆಸ್ಕಾಂನಲ್ಲಿ ಮತ್ತು ಎಸ್ ಎಂ ಎಸ್ ವಿಭಾಗದಿಂದ ಆಯ್ಕೆಯಾಗಿರ್ತಕ್ಕಂಥ ಅಧಿಕಾರಿಗಳು ಕಾರ್ಯವನ್ನ ನಿರ್ವಹಿಸ್ತಾರೆ ಅಂತ D G I G P doctor M A Salim ಅವರು ಈ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇನ್ನು ಇವರೆಲ್ಲರೂ ಸೇರ್ಕೊಂಡು ಕೂಡ, ಈ ತನಿಖಾ ತಂಡ ಸೇರ್ಕೊಂಡು ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಿಗೆ ಈ ಒಂದು ವರದಿಯನ್ನ ಮೂರು ತಿಂಗಳೊಳಗಡೆ ಕೊಡಬೇಕು ಅನ್ನುವಂಥದ್ದು ಇದೀಗ ಚಾಲ್ತಿಯಲ್ಲಿರ್ತಕ್ಕಂಥ ವಿಚಾರ. ಸೊ ಧರ್ಮಸ್ಥಳದ ದೇವಸ್ಥಾನದ ಸುತ್ತಮುತ್ತ ಸ್ನಾನಗೃಹಗಳಿರಬಹುದು ಅಥವಾ ವಸತಿ ಗೃಹಗಳಿರಬಹುದು, ಸ್ನಾನ ಘಟ್ಟಗಳಿರಬಹುದು, ಈ ಭಾಗದಲ್ಲಿ ಆ ವ್ಯಕ್ತಿ ಏನ್ ನಾನು ದಫನ್ ಮಾಡಿದ್ದೀನಿ ಅಂತ ಹೇಳ್ತಿದ್ದಾನಲ್ಲ, ಆ ಶವಗಳನ್ನ ಹೊರತೆಗೆದು ಆ ಶವಗಳ ಡಿ ಎನ್ ಎ ಪರೀಕ್ಷೆ ಮಾಡೋದಿರಬಹುದು, ಅಸ್ಥಿಪಂಜರ ಪರೀಕ್ಷೆ ಮಾಡಿರಬಹುದು, ಒಟ್ಟಿನಲ್ಲಿ ಆ ಒಂದು ವಿಭಾಗಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಮಾಡಬಹುದು, ಡಿ ಎನ್ ಎ ಪರೀಕ್ಷೆ ಮಾಡಬಹುದು. ಸೊ ಇದನ್ನೆಲ್ಲ ಪರೀಕ್ಷೆಗಳನ್ನ ಮಾಡಿ ಧರ್ಮಸ್ಥಳ ಕ್ಷೇತ್ರದಲ್ಲಿ ನಿಜಕ್ಕೂ ನಡೆದಿದ್ಯಾ ಅನ್ನುವಂತಹ ಈ ಒಂದು ಅನಾಮಿಕ ಶವಗಳ ದಫನ್ ಕಾರ್ಯ ಆಗಿರಬಹುದು, ಅಸಹಜ ಸಾವು ಪ್ರಕರಣ ಆಗಿರಬಹುದು, ಇದೆಲ್ಲವನ್ನ ಭೇದಿಸ್ತಕ್ಕಂಥ ಕೆಲಸವನ್ನ ಎಸ್ I T ಅಧಿಕಾರಿಗಳು ಮಾಡ್ತಾರಾ ಅನ್ನುವಂಥದ್ದು ಸದ್ಯದ ಕುತೂಹಲ. ಇದರ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.